ಕರ್ನಾಟಕದಲ್ಲಿ ಈ ಎರಡು ದಿನಗಳ ಕಾಲ ಎಲ್ಲ ವ್ಯಾಪಾರ ವಹಿವಾಟುಗಳನ್ನು ಬಂದ್ ಮಾಡೋದಾಗಿ ಘೋಷಣೆ ಮಾಡಲಾಗಿದೆ. ಏನ್ ಸಿಗುತ್ತೆ, ಏನ್ ಸಿಗೋದಿಲ್ಲ, ಯಾವಾಗ ಬಂದ್ ಇರುತ್ತೆ, ಎಲ್ಲ ಮಾಹಿತಿ ನೋಡೋಣ. RATION CARD ಇದ್ದವರಿಗೆ ಶಾಕಿಂಗ್ ನ್ಯೂಸ್. ಇವರೆಲ್ಲರ ಕಾರ್ಡುಗಳನ್ನ ಡಿಲೀಟ್ ಮಾಡಿ ಎ ಪಿ ಎಲ್ ಕಾರ್ಡ್ಗೆ ಕನ್ವರ್ಟ್ ಮಾಡಲಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿರುವಂತದ್ದು ವೀಕ್ಷಕರೇ. ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ಮತ್ತೆ K S R T C ಬಸ್ಗಳು ರಸ್ತೆಗೆ ಇಳಿಯೋದಿಲ್ಲ. ಹೌದು, ನಾಲ್ಕು ನಿಗಮಗಳಿಂದ ಮುಷ್ಕರ ಮುಷ್ಕರ, ಮತ್ತೆ ಬಸ್ ಸಂಚಾರ ಬಂದ್. ಶಕ್ತಿ ಯೋಜನೆಗೆ ಭಾರಿ ಪೆಟ್ಟಂತಾನೆ ಹೇಳ್ಬೋದು ವೀಕ್ಷಕರೇ. ನೀವೇನಾದರೂ ಸ್ವಂತ ಆಸ್ತಿ ಹೊಂದಿದ್ರೆ, ಸ್ವಂತ ಆಸ್ತಿ ಖರೀದಿ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ ನಿಮಗೆ ಹೊಸ ನಿಯಮಗಳು ಜಾರಿಗೆ ಬಂದಿದೆ ನಮ್ಮ ಕರ್ನಾಟಕದಲ್ಲಿ. ಎ ಖಾತಾ, ಬಿ ಖಾತಾ ಮತ್ತು ಇ ಖಾತಾ. ಮತ್ತೆ ವೀಕ್ಷಕರೇ, ಹೊಸ ಮಾಲೀಕರಿಗೆ ಒಂದು ಹೊಸ ಒಂದು ರೂಲ್ಸ್ ಅಂತಾನೆ ಹೇಳ್ಬೋದು. ಎಲ್ಲ ಮಾಹಿತಿ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ ವೀಕ್ಷಕರೇ. ಮತ್ತೆ ಧರ್ಮಸ್ಥಳದ ಕೇಸ್ ಸಂಬಂಧಪಟ್ಟಂತೆ ಯಾವುದೇ ರೀತಿ ಎಸ್ ಐ ಟಿ ರಚನೆ ಸದ್ಯಕ್ಕೆ ಮಾಡೋದಿಲ್ಲ, ಪೊಲೀಸರು ಹೇಳಿದ್ರೆ ಮಾತ್ರ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಹೇಳಿರುವಂತದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಿದೆ ವೀಕ್ಷಕರೇ. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ, ದಯವಿಟ್ಟು ವಿಡಿಯೋ ಮಿಸ್ ಮಾಡಬೇಡಿ. ವಿಡಿಯೋ ಒಂದು ಶುರು ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ಪ್ರತಿಯೊಬ್ಬರು ವಿಡಿಯೋಗೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ. ನಿಮ್ಮ ಒಂದು ಲೈಕ್ ಇಂದ ನಮಗೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಗುತ್ತೆ. ಹಾಗೆ ನಿಮ್ಮ ಒಂದು ಊರಿನ ಹೆಸರನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದ್ರಿಂದ ಕೂಡ ನಮಗೆ ಒಂದು ಉತ್ತಮ ಫೀಡ್ಬ್ಯಾಕ್ ಸಿಗುತ್ತೆ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಕೆಳಗಡೆ ಕಾಣ್ತಾ ಇರೋ ಕಂಕು ಬಲ್ಲರ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕಾನ್ ಕೂಡ ಒತ್ತಿ. ಹೌದು ವೀಕ್ಷಕರೇ, ಮೊದಲನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ ಇದು ಜನರಿಗೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಆಗಸ್ಟ್ ಐದನೇ ತಾರೀಕಿನಿಂದ ಬಸ್ ಸಂಚಾರ ಮುಷ್ಕರ ನಡೆಸೋದ್ರಾಗಿ ಈಗಾಗಲೇ K S R T C ನೌಕರರು ಸೇರಿದಂತೆ ನಾಲ್ಕು ನಿಗಮಗಳಿಂದ ಘೋಷಣೆ ಕೂಡ ಮಾಡಲಾಗಿತ್ತು. ಹೌದು, ವೇತನ ಪರಿಷ್ಕರಣೆ ಮಾಡದೇ ಇರೋ ಹಿನ್ನೆಲೆ ಸರ್ಕಾರದ ವಿರುದ್ಧ ಬಸ್ ಸಂಚಾರವನ್ನು ಬಂದ್ ಮಾಡೋದಾಗಿ ಕೂಡ ಇಲ್ಲಿ ಹೇಳಿಕೆ ಕೊಡಲಾಗಿತ್ತು. ಆದ್ರೆ ಇಲ್ಲಿ ಎಸ್ಮಾ ಜಾರಿ ಮಾಡೋದಾಗಿ ಕರ್ನಾಟಕ ಸರ್ಕಾರ ಹೇಳಿದೆ. ಹೌದು, ಈಗ ತಾನೇ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮುಷ್ಕರಕ್ಕೆ ಮುಂದಾಗಿದ್ದ K S R T C ಸಾರಿಗೆ ನೌಕರರಿಗೆ ಶಾಕ್ ಶಾಕ್. ಆರು ತಿಂಗಳು ಎಸ್ಮಾ ಜಾರಿ ನಮ್ಮ ಕರ್ನಾಟಕದಲ್ಲಿ. ತಮ್ಮ ಬೇಡಿಕೆ ಈಡೇರಿಕೆಗಾಗಿ ಸರ್ಕಾರದ ಬಾಗಿಲು ಬಡಿದು ಸುಸ್ತಾದ K S R T C, B M R T C ಮತ್ತೆ ಸೇರಿದಂತೆ ನಾಲ್ಕು ನಿಗಮ ಸಾರಿಗೆ ನಿಗಮ ಸಿಬ್ಬಂದಿ ಪ್ರತಿಭಟನೆ ಹಾದಿ ಹಿಡಿದಿದ್ರೆ ಆಗಸ್ಟ್ ಐದರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಲಾಗಿತ್ತು. ಹೌದು, ಒಂದಲ್ಲ ಎರಡಲ್ಲ, ಸರ್ಕಾರ ಎಲ್ಲಿವರೆಗೂ ತಮ್ಮ ಒಂದು ಭರವಸೆಗಳನ್ನು ಈಡೇರಿಸುವುದಿಲ್ಲೋ ಅಲ್ಲಿವರೆಗೂ ಆಗಸ್ಟ್ ಐದನೇ ತಾರೀಕಿನಿಂದ ರಸ್ತೆಗೆ ಬಸ್ಗಳು ಇಳಿಯೋದಿಲ್ಲ ಅಂತ ನೌಕರರು ಘೋಷಣೆ ಮಾಡಿದ್ರು. ಆದರೆ ಇದೀಗ ಸಾರಿಗೆ ನೌಕರರಿಗೆ ಮತ್ತೆ K S R T C shock ನೀಡಿದ್ದು, ಪ್ರತಿಭಟನೆ ನಡೆಸದಂತೆ ಕಾರ್ಮಿಕ ಇಲಾಖೆ ಎಸ್ಮಾ ಜಾರಿ ಮಾಡಿದೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸಿ ಆಗ್ರಹಿಸಿ ನಾಲ್ಕು ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಆಗಸ್ಟ್ ಐದರಂದು ಬೆಳಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರೆ ನೀಡಿದೆ. ಕೆಎಸ್ಆರ್ಟಿಸಿ ಸಾರಿಗೆ ನೌಕರರು ಪ್ರತಿಭಟನೆ ಮಾಡದಂತೆ ಎಸ್ಮಾ ಜಾರಿ ಮಾಡಲಾಗಿದೆ ಅಂತಾನೆ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಎಸ್ಮಾ ಅಂದ್ರೆ ಅಗತ್ಯ ಸೇವೆ ನಿರ್ವಹಣೆ ಕಾಯ್ದೆ ಎಂದರ್ಥ, ಎಸೆನ್ಷಿಯಲ್ ಸರ್ವಿಸ್ ಮೇಂಟೆನೆನ್ಸ್ ಆಕ್ಟ್. ಈ ಒಂದು ಆಕ್ಟ್ ಪ್ರಕಾರ ಪ್ರತಿಯೊಬ್ಬರು ಕೆಲಸ ಡ್ಯೂಟಿ ಮಾಡಲೇಬೇಕು. ಯಾರು ಡ್ಯೂಟಿ ಮಾಡೋದಿಲ್ಲ ಅವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಎಸ್ಮಾ ಜಾರಿ ಮಾಡಲಾಗಿದೆ ವೀಕ್ಷಕರೇ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ.
ಜುಲೈ ಇಪ್ಪತ್ತೈದನೇ ತಾರೀಕಿನಂದು ರಾಜ್ಯಾದ್ಯಂತ ಬಂದ್, ಸಿಗರೇಟ್ ಸಹ ಸಿಗಲ್ಲ, ಮೂರು ದಿನ ಹಾಲು ಮಾರಾಟವೂ ಕೂಡ ಇರಲ್ಲ ಅಂತ ಹೇಳಲಾಗ್ತಾ ಇದೆ. ಹೌದು, ಒಂದಲ್ಲ ಎರಡಲ್ಲ, ಸಾಲು ಸಾಲು ವಾಣಿಜ್ಯ ತೆರಿಗೆ ನೋಟಿಸ್ಗಳು ಬೇಕರಿ ಮತ್ತು ಕ್ಯಾಂಡಿಮೆಂಟ್ಸ್ ಅಂಗಡಿಗಳ ಮಾಲೀಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಯು ಪಿ ಐ ಪಾವತಿ ವ್ಯವಸ್ಥೆ ಯು ಪಿ ಐ ಪೇಮೆಂಟ್ ಇಂದ ಬಳಕೆ ಮಾಡಿರೋದ್ರಿಂದ ಬ್ಯಾಂಕ್ ಖಾತೆಗಳಿಗೆ ಲಕ್ಷಾಂತರ ರೂಪಾಯಿ ಹಣ ಬಂದಿರುತ್ತೆ. ಹೀಗಾಗಿ ಅದಕ್ಕೆ ನೋಟಿಸ್ ಕೂಡ ಜಿ ಎಸ್ ಟಿ ಆಫೀಸರ್ಸ್ ಕೊಟ್ಟಿರ್ತಾರೆ. ಅದಕ್ಕೆ ವೀಕ್ಷಕರೇ, ಒಂದಲ್ಲ ಎರಡಲ್ಲ, ನಲವತ್ತು ಲಕ್ಷ ಐವತ್ತು ಲಕ್ಷ ರೂಪಾಯಿದು ಟ್ಯಾಕ್ಸ್ ಬಂದಿದೆ. ಸದ್ಯ ನಲವತ್ತು ಲಕ್ಷ ರೂಪಾಯಿ ವಹಿವಾಟು ನಡೆಸಿದ ಅಂಗಡಿಗಳಿಗೆ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ನೀಡಿದೆ. ವಾಣಿಜ್ಯ ತೆರಿಗೆ ಇಲಾಖೆ Karnataka commercial tax department July ಇಪ್ಪತ್ತೊಂದರ ಒಳಗೆ ಪಾವತಿ ಮಾಡದೆ ಹೋದರೆ ಅವರ ಬ್ಯಾಂಕ್ ಖಾತೆಯನ್ನು ಮುಟ್ಟುಗೋಲು ಹಾಕುವ ಎಚ್ಚರಿಕೆ ನೀಡಿದೆ. ಮೂರು ದಿನ ಬಂದ್ ಮಾಡ್ತೀವಿ ಈ ಒಂದು ನೋಟಿಸ್ಗೆ ಅಂತ ಇಲ್ಲಿ ವ್ಯಾಪಾರಿಗಳು ಹೇಳಿದ್ದಾರೆ. ಹೌದು, ಇದರ ನಡುವೆ ವ್ಯಾಪಾರಿಗಳು ಈ ವಿಚಾರವಾಗಿ ಬೇಸರ ವ್ಯಕ್ತಪಡಿಸಿದ್ದು, ಜುಲೈ ಇಪ್ಪತ್ತೈದರಂದು ಬೇಕರಿ, ಕಾಂಡಿಮೆಂಟ್ಸ್ ಮತ್ತು ಇತರೆ ಅಂಗಡಿ ಮಾಲೀಕರು ಕೂಡ ಹೋರಾಟಕ್ಕೆ ಇಳಿಯಲು ನಿರ್ಧಾರ ಮಾಡಿದ್ದಾರೆ. ಈ ಹೋರಾಟದ ಭಾಗವಾಗಿ ಜುಲೈ ಇಪ್ಪತ್ಮೂರು, ಜುಲೈ ಇಪ್ಪತ್ನಾಲ್ಕು, ಜುಲೈ ಇಪ್ಪತ್ತೈದರಂದು ಹಾಲು ಮಾರಾಟವೂ ಕೂಡ ಬಂದ್ ಆಗಲಿದೆ ಮತ್ತು ಹಾಲಿನ ಉತ್ಪನ್ನ ಮಾರಾಟವೂ ಕೂಡ ಬಂದ್ ಆಗಲಿದೆ. ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಜುಲೈ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಮೂರು ದಿನಗಳ ಕಾಲ ಬೇಕರಿಗಳು ಬಂದಿರುತ್ತೆ. ಹಾಲು ಮಾರಾಟ, ಹಾಲಿನ ಉತ್ಪನ್ನ ಮಾರಾಟ, ಹಾಲು, ಮೊಸರು, ಘೀ ಎಲ್ಲ ಕೂಡ ಬಂದಿರುತ್ತೆ ಅಂತ ಹೇಳ್ಬೋದು. ಸಿಗರೇಟ್ ಕೂಡ ಬಂದಿರುತ್ತೆ. ಜುಲೈ ಇಪ್ಪತ್ನಾಲ್ಕರಂದು ಗುಟ್ಕಾ ಮತ್ತು ಸಿಗರೇಟ್ ಮತ್ತು ಜುಲೈ ಇಪ್ಪತ್ತೈದರಂದು ರಾಜ್ಯಾದ್ಯಂತ ಕಾಂಡಿಮೆಂಟ್ಸ್, ಬೇಕರಿ, ಚಹಾ, ಬೀಡ ಅಂಗಡಿ ಎಲ್ಲ ಕೂಡ ಬಂದಿರುತ್ತೆ. ಕೆಲ ತರಕಾರಿ ಅಂಗಡಿಯು ಕೂಡ ಬಂದ್ ಮಾಡುವ ಬಗ್ಗೆ ಒಂದು ಮಾಹಿತಿಯಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಅಂದ್ರೆ ತರಕಾರಿ ವ್ಯಾಪಾರಿಗಳಿಗೂ ಕೂಡ ಒಂದು ಜಿ ಎಸ್ ಟಿ ನೋಟಿಸ್ ಕೊಡಲಾಗಿದೆ. ತಳ್ಳೋ ಗಾಡಿ, ತಳ್ಳೋ ಒಂದು ಗಾಡಿಗಳಿಗೂ ಕೂಡ ನಲವತ್ತು ಲಕ್ಷ ರೂಪಾಯಿ ಟ್ಯಾಕ್ಸ್ ಅನ್ನು ಕಳಿಸಲಾಗಿದೆ ಅಂತೆ ವೀಕ್ಷಕರೇ. ಇದು ಜುಲೈ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಂದು ಕರ್ನಾಟಕದಲ್ಲಿ ಸ್ವಲ್ಪ ಮಟ್ಟಿಗೆ ಅಂಗಡಿಗಳು ಬಂದಿರಲಿದೆ ಅಂತ ಹೇಳ್ಬೋದು ವೀಕ್ಷಕರೇ. ಅರ್ಧ ಕರ್ನಾಟಕ ಬಂದ್ ಆಗಲಿದೆ. ಬನ್ನಿ ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಇವರೆಲ್ಲರ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡಲಾಗ್ತಾ ಇದೆ. ಈ ಕೆ ವೈ ಸಿ ಮಾಡಿಸದೇ ಇರುವ ಎಲ್ಲ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡ್ತೀವಿ ಅಂತ ಕೂಡ ಇಲ್ಲಿ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಯಾರೆಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ಹೊಂದಬಾರದು ಅಂತವರ ಕಾರ್ಡ್ಗಳನ್ನ ಈಗಾಗಲೇ ಡಿಲೀಟ್ ಮಾಡಲಾಗಿದೆ. ಮೊದಲಿಗೆ ಈ ಕೆ ವೈ ಸಿ ಯಾರು ಮಾಡಿಸಿಲ್ಲ ಅವರ ಕಾರ್ಡುಗಳನ್ನ ಬಂದ್ ಮಾಡಲಾಗಿದೆ. ವಾರ್ಷಿಕ ಆದಾಯ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚು ಇದ್ದರೆ ಅಂತವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ. ಸರ್ಕಾರಿ ಉದ್ಯೋಗಸ್ಥರು ಕೆಲವು ರಾಜ್ಯಗಳಲ್ಲಿ ಹಾಲಿ ಗ್ರೇಡ್ ನಾಲ್ಕು ಸಿಬ್ಬಂದಿ ಹೊರತುಪಡಿಸಿ ಎಲ್ಲ ಒಂದು ಸರ್ಕಾರಿ ನೌಕರರ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ಡಿಲೀಟ್ ಮಾಡಲಾಗಿದೆ. ಬಿ ಪಿ ಎಲ್ ಕಾರ್ಡ್ ಇದ್ದಿದ್ದನ್ನು ಎ ಪಿ ಎಲ್ ಮಾಡಲಾಗಿದೆ. ಆದಾಯ ತೆರಿಗೆ ಪಾವತಿ ಮಾಡೋರು ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡಿ ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾರಲ್ಲ, ಅಂದ್ರೆ ಅವರು ಶ್ರೀಮಂತರು ಅಂತ ಇಲ್ಲಿ ಲೆಕ್ಕ ಬರುತ್ತೆ. ಹೀಗಾಗಿ ಅವರು ಬಡತನ ರೇಖೆಗಿಂತ ಮೇಲಿರ್ತಾರೆ, ಅವರು ಕೂಡ ಒಂದು ರೇಷನ್ ಕಾರ್ಡನ್ನು ಪಡೆಯುವಂತಿಲ್ಲ. ನಾಲ್ಕು ಎಕರೆ ಹೆಚ್ಚು ಜಮೀನು ಹೊಂದಿದವರು ಕೂಡ ಶ್ರೀಮಂತರು, ಅಂದ್ರೆ ಇಲ್ಲಿ ಅವರು ration card B P L card ಪಡೆಯುವಂತಿಲ್ಲ, ಅವರಿಗೆ ಎ ಪಿ ಎಲ್ ಕಾರ್ಡ್. ಮತ್ತೆ ಕಾರು, ಪರ್ಸನಲ್ ಯೂಸ್ಗೆ ಕಾರು, ಕಮರ್ಷಿಯಲ್ ವಾಹನ ಹೊಂದಿದವರು ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ ಪಡೆಯುವಂತಿಲ್ಲ ಅಂತ ಹೇಳಲಾಗ್ತಾ ಇದೆ. ಡಬಲ್ ಸ್ಟೋರ್ ಮನೆ ಅಥವಾ ಬಹಳ ದೊಡ್ಡ ಮನೆ ಇದ್ದವರು ಅಂಥವರು ಕೂಡ ಈ ಒಂದು ಬಿ ಪಿ ಎಲ್ ಕಾರ್ಡ್ನ ಲಾಭಗಳನ್ನು ಪಡೆಯುವಂತಿಲ್ಲ. ಬೃಹತ್ ವ್ಯಾಪಾರ, ಶಾಪಿಂಗ್ ಕಾಂಪ್ಲೆಕ್ಸ್ ಬಾಡಿಗೆ ಕೊಟ್ಟು ಹೋಟೆಲ್ ಬಡ್ಡಿ ಸಮೇತ ಬಿಸ್ನೆಸ್ ಮಾಡ್ತಿದ್ದವರು ಕೂಡ ಈ ಒಂದು ರೇಷನ್ ಕಾರ್ಡ್ಗಳನ್ನು ಪಡೆಯುವಂತಿಲ್ಲ. ಬಿ ಪಿ ಎಲ್ ಕಾರ್ಡ್ ಎಂಬುದು ಬಡ ಕುಟುಂಬಗಳಿಗೆ ಮಾತ್ರ ಸರ್ಕಾರ ನೀಡ್ತಾ ಇದೆ. ಆದರೆ ಸರ್ಕಾರದ ಒಂದು ಈ ಒಂದು ಯೋಜನೆಗಳು ಶ್ರೀಮಂತರು ಕೂಡ ಸುಳ್ಳು ದಾಖಲೆಗಳನ್ನು ಕೊಟ್ಟು ಪಡೆದುಕೊಂಡಿರ್ತಾರೆ. ಅಂಥವರ ವಿರುದ್ಧವೂ ಕೂಡ ಈಗ ಬಿ ಪಿ ಎಲ್ ಕಾರ್ಡನ್ನು ಡಿಲೀಟ್ ಮಾಡಿ ಎ ಪಿ ಎಲ್ ಕಾರ್ಡನ್ನಾಗಿ ಮಾಡಲಾಗ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಎರಡು ಲಕ್ಷಕ್ಕೂ ಹೆಚ್ಚು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಎ ಪಿ ಎಲ್ ಕಾರ್ಡ್ಗಳಿಗೆ ಕನ್ವರ್ಟ್ ಮಾಡಲಾಗಿದೆ ವೀಕ್ಷಕರೇ. ಆದರೆ ನಿಮ್ಮ ಒಂದು ಡೀಟೇಲ್ಸ್ ಎಲ್ಲ ಸರಿ ಇದ್ದರೆ ನೀವು ಯಾವುದೇ ರೀತಿ ಒಂದು ಆತಂಕ ಪಡೋದು ಬೇಕಾಗಿಲ್ಲ. B P L, Antyodaya, A P L cancellation ನಿಯಮಗಳು, ರೇಷನ್ ಕಾರ್ಡ್ ಅಪ್ಡೇಟ್ಗಳು, ಮುಂದಿನ ಪ್ರಶ್ನೆಗಳಿಗೆ ನಿಮಗೆ ಏನೇ ಒಂದು ಮಾಹಿತಿ ಬೇಕಂದ್ರೂ ಕೂಡ ನಮಗೆ ಕಮೆಂಟಲ್ಲಿ ನೀವು ತಿಳಿಸ್ಬೋದು. ಇವರೆಲ್ಲರ ಒಂದು ಮಾಹಿತಿಗಳನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. ರೇಷನ್ ಕಾರ್ಡ್ ಇವರೆಲ್ಲರೂ ಕೂಡ ಪಡೆಯುವಂತಿಲ್ಲ ಬಿ ಪಿ ಎಲ್ ಕಾರ್ಡ್ ಮತ್ತು ಎ ಪಿ ಎಲ್ ಕಾರ್ಡ್ ಯಾರು ಬೇಕಾದರೂ ಪಡ್ಕೋಬಹುದು. ವೀಕ್ಷಕರೇ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅದೇನಂತ ನೋಡೋಣ ಬನ್ನಿ. ಇನ್ನು ನಮ್ಮ ಕರ್ನಾಟಕದ ಐದು ಗ್ಯಾರಂಟಿ ಯೋಜನೆಗಳು ಇಡೀ ದೇಶಕ್ಕೆ ಮಾದರಿಯಾಗಿದೆ ಅಂತ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ಮತ್ತೆ ಇಲ್ಲಿ ಬಿಹಾರದಲ್ಲೂ ಕೂಡ ಉಚಿತ ಕರೆಂಟ್, ಉಚಿತ ವಿದ್ಯುತ್ತನ್ನು ಘೋಷಣೆ ಮಾಡಲಾಗಿದೆ ಬಿಜೆಪಿ ಗೌರ್ಮೆಂಟ್ ಕಡೆಯಿಂದ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಹೌದು ವೀಕ್ಷಕರೇ, ಇದು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ಹೀಗಾಗಿ ಡಿ ಕೆ ಶಿವಕುಮಾರ್ ಅವರು ನಮ್ಮ ಒಂದು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆ ಇಡೀ ದೇಶಕ್ಕೆ ಒಂದು ಮಾದರಿ ಅಂತಾನೂ ಕೂಡ ಇಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಬನ್ನಿ, ಈಗ ಸ್ವಂತ ಆಸ್ತಿ ಪಾಸ್ತಿ ಹೊಂದಿದವರಿಗೆ ಕೆಲವೊಂದು ಹೊಸ ಗುಡ್ ನ್ಯೂಸ್ ಮತ್ತೆ ಒಂದು ಹೊಸ ನಿಯಮಗಳು ಕೂಡ ಇಲ್ಲಿ ಜಾರಿಗೆ ಬರ್ತಾ ಇದೆ. ಮೊದಲಿಗೆ ನಾವು ಹೇಳೋದೇನಪ್ಪ ಅಂದ್ರೆ ಇಲ್ಲಿ ಎ ಖಾತಾ ಬಿ ಖಾತಾ ಬಗ್ಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಅದೇನಂತಾನೂ ಕೂಡ ಇಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ಶೀಘ್ರವೇ ನಿಯಮಗಳು ನಿಯಮಾವಳಿಯನ್ನು ಪ್ರಕಟ ಮಾಡಲಾಗುತ್ತೆ. ಇನ್ ಮುಂದೆ ಬಿ ಖಾತಾ ಆಸ್ತಿಗೂ ಕೂಡ ಎ ಖಾತಾ ನೀಡಲು ಸಂಪುಟ ಸಭೆಯಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು. ಹೌದು, ರಾಜ್ಯ ಸರ್ಕಾರ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಬಿ ಖಾತಾ ಗೊಂದಲಗಳಿಗೆ ತೆರೆ ಎಳೆದಿದ್ದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದು ಬಂದ್ ಬರ್ತಾ ಇದೆ. ಹೌದು, ಬಿಬಿಎಂಪಿ ನೀಡಿರುವ ಎಲ್ಲ ಬಿ ಖಾತಾಗಳಿಗೆ ಎ ಖಾತಾ ಅಥವಾ ಸರಿಯಾದ ಖಾತಾ, ಕಾನೂನುಬದ್ಧ ಖಾತಾ ಎಂದು ನೀಡಲು ಗುರುವಾರ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿದೆ. ಈ ನಿರ್ಧಾರದಿಂದ ವರ್ಷಗಳಿಂದ ಕಾನೂನು ಮಾನ್ಯತೆ ಇಲ್ಲದೆ ಸಮಸ್ಯೆ ಅನುಭವಿಸ್ತಾ ಇರೋ ಬಿ ಖಾತಾದಾರರಿಗೆ ನಿರಾಳತೆ ಮೂಡಿದ್ದು, ಈ ಬಗ್ಗೆ ಸದ್ಯದಲ್ಲಿ ನಿಯಮಾವಳಿ ಸಹಿತ ಅಧಿಕೃತ ಆದೇಶ ಹೊರಡಿಸಲು ತೀರ್ಮಾನಿಸಲಾಗಿದೆ ಅಂತ ಇಲ್ಲಿ ಒಂದು ಗುಡ್ ನ್ಯೂಸ್ ಒಂದು ಬಂದಿರುವಂತದ್ದು. ಅಂದ್ರೆ ನಿಮ್ದು ಏನಾದರೂ ಆಸ್ತಿ ಬಿ ಖಾತಾ ಇದ್ರೆ ಅದನ್ನ ಆದಷ್ಟು ಬೇಗನೆ ಎ ಖಾತಾ ನೀವು ಮಾಡಿಸಿಕೊಳ್ಳಬಹುದು. ಐದು ಪಾಲಿ ಐದು ಪಾಲಿಕೆ ರಚನೆಗೆ ಇಲ್ಲಿ ಗ್ರೀನ್ ಸಿಗ್ನಲ್ ಸಿಕ್ಕಿರುವಂತದ್ದು ವೀಕ್ಷಕರೇ. ಮತ್ತೆ ಎ ಖಾತಾ ಹಾಗೂ ಸರಿಯಾದ ಖಾತಾಗಳನ್ನು ಹೇಗೆ ವಿತರಿಸಬೇಕು ಎಂಬ ಪ್ರಕ್ರಿಯೆ, ಶುಲ್ಕ ವಿವರಗಳು ತಿಳಿಸುವ ಸಾಧ್ಯತೆ. ಬಿ ಖಾತಾ ನೀಡುವ ಪ್ರಕ್ರಿಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂವತ್ತರಂದು ಒಂದು ಸ್ಥಗಿತ ಮಾಡಲಾಗಿತ್ತು. ಈಗ ಮತ್ತೆ ಓಪನ್ ಅನ್ನ ಮಾಡಲಾಗ್ತಾ ಇದೆ. ಮತ್ತೆ ವೀಕ್ಷಕರೇ, ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ನೋಡೋಣ. ಆಸ್ತಿ ಮಾಲೀಕರ ಆ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ. ಅದಕ್ಕೂ ಮುಂಚೆ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಇನ್ ಮುಂದೆ ಆಸ್ತಿ ಮಾಲೀಕತ್ವಕ್ಕೆ ನೋಂದಣಿಗೆ ಹನ್ನೆರಡು ದಾಖಲೆಗಳನ್ನ ಕಡ್ಡಾಯ ಮಾಡಲಾಗಿದೆ. ನಮ್ಮ ಭಾರತದಲ್ಲಿ ಆಸ್ತಿ ಮಾಲೀಕತ್ವಕ್ಕೆ ನೋಂದಣಿ ಮಾತ್ರ ಸಾಕಾಗೋದಿಲ್ಲ, ಆದ್ರೆ ಇತರ ಹಲವು ದಾಖಲೆಗಳು ಕೂಡ ನಿಮ್ಮ ಹತ್ರ ಇರಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ದೊಡ್ಡ ಒಂದು ತೀರ್ಪು ಕೂಡ ಇಲ್ಲಿ ಕೊಟ್ಟಿರುವಂತದ್ದು. ಈಗಾಗಲೇ ನೀವು ಆಸ್ತಿ ಖರೀದಿ ಮಾಡಿದ್ರೆ ಅಥವಾ ನೀವು ಆಸ್ತಿ ಖರೀದಿ ಮಾಡಲು ಪ್ಲಾನ್ ಮಾಡ್ತಾ ಇದ್ರೆ ಎಲ್ಲರಿಗೂ ಕೂಡ ಇದು ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಇಲ್ಲಿ ಹೇಳ್ಬೋದು. ಭೂ ನೋಂದಣಿಯ ವ್ಯಕ್ತಿಯು ಹಕ್ಕನ್ನ ಬೆಂಬಲಿಸಬಹುದು, ಆದರೆ ಅದು ಆಸ್ತಿಯ ಕಾನೂನುಬದ್ಧ ಸ್ವಾಧೀನ ಅಥವಾ ನಿಯಂತ್ರಣಕ್ಕೆ ಸಮನ ಆಗಿರೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ. ಈ ನಿರ್ಧಾರವು ದೇಶಾದ್ಯಂತ ಜಾಗೃತಿ ಮೂಡಿಸಿದ್ದು, ಅದರಲ್ಲೂ ಈ ಒಂದು ಆಸ್ತಿ ಹೊಂದಿದವರಿಗೆ ರಿಯಲ್ ಎಸ್ಟೇಟ್ ಡೆವಲಪರ್ಗಳ ಮೇಲೆ ಹೆಚ್ಚಿನ ಒಂದು ಪರಿಣಾಮ ಬೀರಲಿದೆ. ವೀಕ್ಷಕರೇ, ಮೊದಲಿಗೆ ನೀವು ಒಂದು ಆಸ್ತಿ ಖರೀದಿ ಮಾಡಬೇಕಂದ್ರೆ ನಿಮಗೆ ಯಾವ ದಾಖಲೆಗಳು ಬೇಕಾಗುತ್ತದೆ? ಮೊದಲಿಗೆ ಬಂದ್ಬಿಟ್ಟು ಮಾರಾಟ ಪತ್ರ ಅಂದರೆ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಆಸ್ತಿ ಮಾಲೀಕತ್ವದ ವರ್ಗಾವಣೆ ಆಗಿರೋದನ್ನ ನೀವು ನೋಡಬೇಕು ಅಂತ ಇಲ್ಲಿ ಸುಪ್ರೀಂ ಕೋರ್ಟ್ನ ಪ್ರಕಾರ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ವೀಕ್ಷಕರೇ, ಎರಡನೇದಾಗಿ ಮದರ್ ಡೀಡ್ ಅಂತ ಬರುತ್ತೆ. The mother deed ಯಾವುದೇ ಆಸ್ತಿ ವಹಿವಾಟಿನಲ್ಲಿ ಬಹಳ ಮುಖ್ಯವಾದದ್ದು ಕಾನೂನು ದಾಖಲೆಯಾಗಿದ್ದು ಆಸ್ತಿಯ ಸಂಪೂರ್ಣ ಮಾಲೀಕತ್ವದ ಇತಿಹಾಸವನ್ನ ಪ್ರತಿಬಿಂಬಿಸುತ್ತದೆ. ಮಾರಾಟ ಮತ್ತು ಖರೀದಿ ಒಪ್ಪಂದ ಎಸ್ ಪಿ ಎ ಅಂತ ಇಲ್ಲಿ ಕರೀತಾರೆ, ಅದು ಕೂಡ ನಿಮ್ಮ ಹತ್ರ ಇರಬೇಕು. ಮತ್ತೆ ಕಟ್ಟಡ ಅನುಮೋದನೆ ಯೋಜನೆ ಅಂದ್ರೆ ಕಟ್ಟಡ ಕಟ್ಟುವಾಗ ಅನುಮೋದನೆ ಯೋಜನೆ ಆಗಿರ್ಬೋದು. ಯಾವುದೇ ಆಸ್ತಿಯಲ್ಲಿ ಮನೆ ನಿರ್ಮಿಸಲು ಮೊದಲು ಸ್ಥಳೀಯ ಪುರಸಭೆ ಅಥವಾ ಪ್ರಾಧಿಕಾರದಿಂದ ಅನುಮೋದನೆ ನೀವು ಪಡಿಬೇಕು. ರೇರಾ ಅಪ್ರೂವ್ಡ್ ಇರಬೇಕು ಅಂತ ಇಲ್ಲಿ ಸುಪ್ರೀಂ ಕೋರ್ಟ್ ಒಂದು ಮಾಹಿತಿ ಕೊಟ್ಟಿರುವಂಥದ್ದು. ಸ್ವಾಧೀನ ಪತ್ರ ಇರಬೇಕು, ಇದು ಕಾನೂನು ದಾಖಲೆ. ಆಸ್ತಿಯ ಮಾಲೀಕತ್ವ ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ವರ್ಗಾಯಿಸಲಾಗಿದೆ ಎಂದು ಸಾಬೀತುಪಡಿಸುತ್ತೆ ಸ್ವಾಧೀನ ಪತ್ರ. ಪೂರ್ಣಗೊಂಡ ಪ್ರಮಾಣ ಪತ್ರ ಇದು ಕೂಡ ನಿಮಗೆ ಇರಬೇಕು. ಖಾತೆ ಪ್ರಮಾಣ ಪತ್ರ ಕೂಡ ಹೊಂದಿರಬೇಕು. ಹಂಚಿಕೆ ಪತ್ರವೂ ಕೂಡ ಇರಬೇಕು. ಸಾಲ ಬಾಧ್ಯತೆ ಪ್ರಮಾಣ ಪತ್ರ ಅಂದ್ರೆ ಈ ಪ್ರಮಾಣ ಪತ್ರ ಆಸ್ತಿ ಮೇಲೆ ಯಾವುದಾದ್ರೂ ಲೋನ್ ಇದೆಯಾ, ಹೊಣೆಗಾರಿಕೆ ಇದೆಯಾ ಇಲ್ವಾ, ಅದನ್ನು ಕೂಡ ನೀವು ಚೆಕ್ ಮಾಡಬೇಕು. ನಿರಾಕ್ಷೇಪಣಾ ಪ್ರಮಾಣ ಪತ್ರ ಎನ್ ಒ ಸಿ, ಇದು ಆಸ್ತಿಯ ಮೇಲಿನ ಸಾಲವನ್ನು ಮರುಪಾವತಿಸಿದ ನಂತರ ಸಾಲ ನೀಡುವ ಬ್ಯಾಂಕ್ಗೆ ಆ ಆಸ್ತಿ ಮೇಲೆ ಯಾವುದೇ ಹಕ್ಕು ಇರಲ್ಲ ಅಂತ ಸಾಬೀತುಪಡಿಸುವ ಕಾನೂನು ದಾಖಲೆ. ಗುರುತು ಮತ್ತು ವಿಳಾಸದ ಪುರಾವೆ, ರೇರಾ ಅಪ್ರೂವ್ಡ್ ಕಾಯ್ದೆ. ಈ ಒಂದು ಪ್ಲಾಟ್ಗಳನ್ನು, ಈ ಒಂದು ಮನೆಗಳನ್ನು, ಆಸ್ತಿಗಳನ್ನು ನೀವು ತಗೋಬಹುದು. ಈ ಈ ಥರ ಎಲ್ಲ ಒಂದು ಡಾಕ್ಯುಮೆಂಟ್ಸ್ನ ನೋಡಬೇಕಾಗುತ್ತೆ. ವಿಡಿಯೋ ಇಷ್ಟವಾದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.